ಉಪ್ಪಿಟ್ಟು, ತೆಲುಗಿನಲ್ಲಿ ಪುಲ್ಸು ಪಿಂಡಿ, ಹಳೆ ಕಾಲದ್ದು ತಿಂಡಿ ಸಿದ್ಧವಾಗಿದೆ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಈಗ ಅಕ್ಕಿನ ಎರಡು ಬಟ್ಲು ತೊಗೊಂಡಿದ್ದೀನಿ. ಯಾವ ಅಕ್ಕಿ ಆದರೂ ತೊಗೋಬಹುದು, ತಿಂಡಿ ಅಕ್ಕಿ ಆದರೂ ತೊಗೋಬಹುದು. ಇದನ್ನು ಸ್ವಲ್ಪ ಸ್ವಲ್ಪ ಗುಲಾಬಿ ಬಣ್ಣ ಬರೋ ಹಾಗೆ ಹುರ್ಕೊಳ್ಳೋಣ. ತುಂಬ ಉರಿ ಜಾಸ್ತಿ ಮಾಡ್ಕೋಬಾರ್ದು, ಅವಾಗ ಬರೀ ಮೇಲೆ ಬಣ್ಣ ಬಂದುಬಿಡುತ್ತಷ್ಟೆ. ಇದನ್ನು ನಾಲ್ಕೈದು ನಿಮಿಷ ಹುರಿಸ್ಬೋದು. ನೋಡಿ, ಮೂರೇ ನಿಮಿಷಕ್ಕೆ ಇಷ್ಟು ಹುರಿದಿದ್ದಾಗೋಯ್ತು. ಇಷ್ಟು ಹುರಿದ್ರೆ ಸಾಕು. ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ ಅಲ್ವಾ, ಅಷ್ಟು. ಇವಾಗ ಒಂದು ಸಣ್ಣ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ಬೆಲ್ಲ ಇಟ್ಕೊಂಡಿದ್ದೀನಿ. ಇದನ್ನು ತೊಳೆದು ನೆನೆಸ್ಕೊಳ್ತೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸಣ್ಣ ತರಿ ಆಗೋ ಹಾಗೆ ಅದನ್ನು ಪುಡಿ ಮಾಡ್ಕೋಬೇಕು. ಆದರೆ ಜರಡಿ ಮಾಡೋ ಕೆಲಸ ಇಲ್ಲ. ಒಂದು ಬಟ್ಲಿಗೆ ಒಂದು ಬಟ್ಲು ಅಕ್ಕಿಗೆ ಮೂರುವರೆ ಬಟ್ಲು ನೀರಿನ ಹಾಗೆ ಒಂದು ಬಟ್ಲಲ್ಲಿ ಮೊದಲು ತೆಗೆದು ಇಟ್ಕೊಂಡ್ಬಿಡ್ಬೇಕು. ಅದರಲ್ಲೇ ಹುಣಸೆಹಣ್ಣು ನೆನೆಸ್ಬೇಕು. ಎಲ್ಲದಕ್ಕೂ ಅದೇ ನೀರನ್ನು ಉಪಯೋಗಿಸ್ಬೇಕು. ನೋಡಿ, ಪುಡಿ ಮಾಡ್ಕೊಂಡಿದ್ದೀನಿ. ಇದು ಉಪ್ಪಿಟ್ಟು ರವೆಗಿಂತ ಸ್ವಲ್ಪ ಇನ್ನೂ ಸಣ್ಣ ಆದರೂ ಪರವಾಗಿಲ್ಲ, ಹಿಟ್ಟು ಇರುತ್ತೆ ಇದರಲ್ಲಿ. ಅದರಿಂದ ಈ ನೀರನ್ನೆಲ್ಲ ಇಟ್ಕೊಂಡಿರ್ತೀವಲ್ಲ, ಅರ್ಧ ನೀರು ಮಾತ್ರ ಒಗ್ಗರಣೆಗೆ ಹಾಕಬೇಕು. ನಾನು ತೋರಿಸ್ತೀನಿ ಹೇಗೆ ಅಂತ. ಈಗ ಒಂದು ಬಾಣಲೆಯಲ್ಲಿ ಈ ಈ ಚಮಚದಲ್ಲಿ ಮೂರು ಚಮಚ ಅಷ್ಟು ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಒಂದು ಬಟ್ಲಿಗೆ ಒಂದು ಆರು ಏಳು ಹಿಡಿಸುತ್ತೆ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಮಾಮೂಲು ಉಪ್ಪಿಟ್ಟು ರವೆಗಿಂತ ಒಟ್ಟಿನಲ್ಲಿ ಸ್ವಲ್ಪ ಜಾಸ್ತಿ ಹಿಡಿಸುತ್ತೆ. ಮತ್ತು ಈರುಳ್ಳಿ ಹೆಚ್ಚಿಟ್ಕೋಬೇಕು. ಇದನ್ನು ಹೆಚ್ಚ್ತಾ ಇದ್ದೀನಿ ಇವಾಗ. ಈರುಳ್ಳಿ ಹೆಚ್ಚ್ತಾ ಇದ್ದೀನಿ ಇವಾಗ. ಹಸಿಮೆಣಸಿನ್ಕಾಯಿದು, ಕರಿಬೇವು ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು, ಹೆಚ್ಚಿರೋ ಈರುಳ್ಳಿ. ಇದು ಸಣ್ಣ ಸೈಜ್ ಈರುಳ್ಳಿ, ಸಾಂಬಾರು ಈರುಳ್ಳಿ ಬೇಕಿದ್ರೂ ಹಾಕ್ಕೋಬೋದು, ದೊಡ್ಡ ಸೈಜ್ ಈರುಳ್ಳಿ ಬೇಕಿದ್ರೂ ಹಾಕ್ಕೋಬಹುದು. ನಿಮ್ಮ ಅನುಕೂಲಕ್ಕೆ, ನಿಮ್ಮ ರುಚಿಗೆ ಬಿಟ್ಟ ವಿಷಯ ಇದು. ಜಾಸ್ತಿ ಹಾಕ್ಕೋಬೋದು ಈರುಳ್ಳಿನ. ಚೆನ್ನಾಗಿ ಈರುಳ್ಳಿ ಮಗ್ಗಿಸ್ಕೊಂಡ್ಮೇಲೆ ನಾವು ಈ ನೀರನ್ನ ಇದರಲ್ಲಿ ಅಳತೆ ಮಾಡ್ಕೊಂಡ್ರೆ ನೀರನ್ನ ಅರ್ಧ, ಸುಮಾರು ಅಂದಾಜು ಅರ್ಧದಷ್ಟು ಹಾಕ್ಕೋಬೇಕು. ಇವಾಗ ನೋಡಿ, ಈರುಳ್ಳಿ ಎಲ್ಲ ಮಗ್ ಮಗ್ಸಿದ್ದಾಗಿದೆ, ರೋಸ್ಟ್ ಆಗಿದೆ. ಇವಾಗ ಇದರಲ್ಲಿ ಅರ್ಧ ನೀರು ಇದನ್ನು ಹಾಕ್ಕೊಳ್ತೇನೆ. ಇದಕ್ಕೆ ಉಪ್ಪಿನ ಹಾಕ್ಕೊಂಡಿಲ್ಲ, ಉಪ್ಪು ಹಾಕ್ಕೊಳ್ಳೋಣ.
ಸುಮಾರು ಇದರಲ್ಲಿ ಎರಡು ಚಮಚ ಅಷ್ಟು ಹಾಕ್ಕೊಂಡಿದ್ದೀನಿ. ಈ ಉಳಿದಿದ್ದ ನೀರಿಗೆ ಇವಾಗ ಈ ತರಿಯನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಮೊದಲೇ ಕಲಸಿ ನೆನೆಸೋದು ಬೇಡ, ಇದು ಒಂಥರ ಗರ್ಗರಿಯಾಗಿ ಬರುತ್ತೆ. ಇದು ನೀರೆಲ್ಲ ಕುದೀಲಿ. ಇವಾಗ ಇದಕ್ಕೆ ಹುಣಸೆ ರಸ ಕಿವುಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡ್ಬಿಡೋಣ. ಬೆಲ್ಲ ಮತ್ತು ಹುಣಸೆ ರಸ, ಉಪ್ಪು, ಖಾರ ಎಲ್ಲ ಹಾಕಿದ್ದಾಗಿದೆ. ಈಗ ಇಷ್ಟ ಇದ್ದರೆ ತೆಂಗಿನ ತುರಿನೂ ಇವಾಗಲಾದರೂ ಸರಿ ಮೇಲಾದರೂ ಸರಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಹಾಕ್ಕೋಬೋದು. ಇದನ್ನು ಈ ರೀತಿ ಕಲಸಿಟ್ಕೋಬೇಕು. ಹಿಟ್ಟಿರೋದ್ರಿಂದ ಗಂಟಾಗೋ ಚಾನ್ಸ್ ಇರುತ್ತೆ. ಈ ಥರ ಮಾಡಿದ್ರೆ ಗಂಟಾಗೋದೇ ಇಲ್ಲ. ಈಗ ನೀರು ಕುದೀತಾ ಇದೆ. ಇದಕ್ಕೆ ಈ ರವೆನ ಹಾಕ್ಕೊಂಡ್ಬಿಡೋಣ. ತಕ್ಷಣ ಕಲಿಸ್ತಾ ಇರಬೇಕು. ಇದು ನೀರು ನಾನು ಸ್ವಲ್ಪ ಸ್ವಲ್ಪ ಉಳಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬಗ್ಗಿಸ್ಕೊಂಡ್ಬಿಡೋಣ. ಇವಾಗ ಇದು ಬೇಯೋವರೆಗೂ ಉರಿ ಸ್ವಲ್ಪ ಮೀಡಿಯಮ್ ಆಗಿರಲಿ. ಇವಾಗ ಹೈ ಇರೋದು ಬೇಡ, ಬರ್ತಾ ಬರ್ತಾ ಕಮ್ಮಿ ಮಾಡ್ಕೊಳ್ಳೋಣ. ಮೂರು ನಾಲ್ಕು ನಿಮಿಷ ಬೆಂದಿದೆ. ಉಪ್ಪಿಟ್ಟಿಗಿಂತ ಒಂದು ಎರಡು ನಿಮಿಷ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ರುಚಿ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಇದು ಹಳೆ ಕಾಲದ ಅಡುಗೆ. ಅಕ್ಕಿ ತರಿ ತಂದು ನಾವು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮಾಡೋದು ರುಚಿ ಜಾಸ್ತಿ ಇರುತ್ತೆ. ನೀವು ಬೇಕಿದ್ರೆ ವ್ಯತ್ಯಾಸ ನೋಡಬಹುದು. ಇದ್ರದ್ದು ತಳ ಹೀಗೆ ಹತ್ತುತ್ತಲ್ಲ, ಅದ್ರದ್ದು ಕೂಡ ಚಕ್ಕೆ ಚೆನ್ನಾಗಿರುತ್ತೆ ರುಚಿ. ಇಷ್ಟಾದಮೇಲೆ ಅದನ್ನು ಸ್ವಲ್ಪ ಮುಚ್ಚಿಟ್ಬಿಡಬೇಕು. ಒಲೆ ಆರಿಸಿ ಒಂದು ಐದು ನಿಮಿಷ ಅದರಲ್ಲೇ ಬಿಡಬೇಕು. ನೋಡಿ, ಇವಾಗ ಸಿದ್ಧವಾಗಿದೆ ಉಪ್ಪಿಟ್ಟು. ಇದು ಚಕ್ಕೆ ಹೇಳಿದ್ನಲ್ಲ, ಅದಕ್ಕೆ ಎರೆದ್ರೆ ಈ ಥರ ಚಕ್ಕೆ ಥರ ಇರುತ್ತೆ. ಗರಿ ಗರಿ ಆವಾಗಲೇ ತಿನ್ನಬೇಕು. ಇದಕ್ಕೆ ಮೂಲಂಗಿ ಅಥವಾ ಸೌತೆಕಾಯಿ ನೆಂಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತಿಂದಮೇಲೆ ಮೊಸರು ಹಾಕ್ಕೊಂಡು ತಿನ್ನಬಹುದು. ಬಿಸಿ ಬಿಸಿದಕ್ಕೆಲ್ಲ ತಣ್ಣಗಾಗ್ಬೇಕು ಸ್ವಲ್ಪ.